ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮನೆ ಮಗಳು ಮೇಘನಾ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಸೀಸನಲ್ಲಂತೂ ಹಳಸಿನ್ಕಾಯಿ ಅಂತೂ ತುಂಬಾ ಹೇರಳವಾಗಿ ಸಿಗುತ್ತೆ. ಹಾಗಾಗಿ ನಾನಿಲ್ಲಿ ನಮ್ಮ ನಮ್ಮ ಮನೆಯಲ್ಲಿ ಹಳಸಿನ್ಕಾಯಿ ಒಬ್ಬಟ್ಟನ್ನ, ಅಂದರೆ ಹಲಸಿನ ಹಣ್ಣಿನಿಂದ ಒಬ್ಬಟ್ಟನ್ನ ಮಾಡ್ತಾಯಿದ್ದೆ. ಹಾಗೆ ನಿಮಗೂ ಒಂದು ಸತಿ ತೋರಿಸೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ಕೊಂಡೆ. ತುಂಬಾ ಚೆನ್ನಾಗಿ ಬರುತ್ತೆ. ಬೇಳೆ ಒಬ್ಬಟ್ಟಿಗಿನ್ನ ತುಂಬಾ ಸ್ಮೂತಾಗಿ ಬರುತ್ತೆ, ಹಾಗೆ ಟೇಸ್ಟ್ ಕೂಡ ಹಾಗೆ ಇರುತ್ತೆ. ಹೀಗೆ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಮೊದಲಿಗೆ ಎಷ್ಟು ಕ್ವಾಂಟಿಟೀಲಿ ಮೈದಾ ತೊಗೊತೀವೋ ಅಷ್ಟೇ ಕ್ವಾಂಟಿಟೀಲಿ ನಾನಿಲ್ಲಿ ಚಿರೋಟಿ ರವೆ ಕೂಡ ತೊಗೊತೀನಿ. ಅಂದರೆ ಅರ್ಧ ಮೈದಾ ಅರ್ಧ ಚಿರೋಟಿ ರವೆನ ಹಾಕ್ಕೊಂಡು ನಾನಿಲ್ಲಿ ಒಂದು ಸತಿ ಮಿಕ್ಸ್ ಕೊಟ್ಕೊಂಡು ಅದಕ್ಕೆ 1/4 ಟೇಬಲ್ ಸ್ಪೂನಷ್ಟು ಅರಿಶಿನ, ಒಂದೇ ಒಂದು ಚಿಟಿಕೆ ಉಪ್ಪನ್ನ ಹಾಕ್ಕೊಂಡು ಇಲ್ಲಿ ಫಸ್ಟಿಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡಿದ ನಂತರ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ನಂತರ ಎಷ್ಟು ಬೇಕೋ ಅಷ್ಟು ಒಬ್ಬಟ್ಟಿನ ಹಿಟ್ಟಿನ ಅದಕ್ಕೆ ಆಗೋಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ತುಂಬ ತೆಳುವಾಗೂ ಅಲ್ಲ, ತುಂಬ ಗಟ್ಟಿಯಾಗೂ ಅಲ್ಲ. ಒಬ್ಬಟ್ಟು ತಟ್ಟಕ್ಕೆ ಅದಕ್ಕೆ ಹೇಗೆ ಬೇಕಲ್ಲ ಕನಕ ಹಾಗೆ ಚೆನ್ನಾಗಿ ನಾದ್ಕೋಬೇಕು. ನಾನಿಲ್ಲಿ ಈ ರೀತಿಯಾಗಿ ನಾದ್ಕೊಂಡು ಒಂದು 20 ನಿಮಿಷ ನೆನೆಯೋದಕ್ಕೆ ಅಂತೇಳಿ ಇಡ್ತಾಯಿದ್ದೀನಿ. ಇವಾಗ ನಾನಿಲ್ಲಿ ಒಂದು ಬಾಣಲಿಲಿ ಚಿರೋಟಿ ರವೆ ತೊಗೊಂಡಿದ್ದೀನಿ, 1 ಕಪ್ಪಷ್ಟು. ಚಿರೋಟಿ ರವೆ ಕೂಡ ಚೆನ್ನಾಗಿ ಒಂದು 5ರಿಂದ 10 ನಿಮಿಷ ಲೋ ಫ್ಲೇಮಲ್ಲಿ ಹುರ್ಕೊಂಡ್ರೆ ಸಾಕು. ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ನಂತರ ನಾನಿಲ್ಲಿ ಈ ಕಡೆ ಒಂದು ಚಿಕ್ಕ ಸೈಜ್ ಇತ್ತದು ಹಲಸಿನ ಹಣ್ಣು, ಅದಕ್ಕೋಸ್ಕರ ನಾನಿಲ್ಲಿ ಒಂದು ಬೌಲಲ್ಲಿ ಅಳತೆ ಮಾಡಿಕೊಂಡು ನಿಮ್ಮ ಕ್ವಾಂಟಿಟಿ ಎಷ್ಟು ಮಾಡ್ಕೊತೀರೋ ಮತ್ತು ನಾನು ಇಲ್ಲಿ ಒಂದು 1/4 ತೆಂಗಿನಕಾಯಿ ಹೋಳಷ್ಟು ಕೊಬ್ಬರಿ ಕೂಡ ರುಬ್ಕೊತಾ ಇದ್ದೀನಿ. ರುಬ್ಕೊಂಡು ನೋಡಿ ತುಂಬಾ ನುಣ್ಣಗೆ ರುಬ್ಕೊಂಡಿದ್ದೀನಿ ನಾನು. ರುಬ್ಕೊಂಡಿದ ನಂತರ ಇದೇ ಮಿಕ್ಸಿ ಜಾರ್ಗೆ ಹಲಸಿನ ಹಣ್ಣನ್ನು ಹಚ್ಚಿಟ್ಕೊಂಡಿದ್ದೆ, ಆ ಹಲಸಿನ ಹಣ್ಣು ಕೂಡ ಜಾರ್ಗೆ ಹಾಕ್ಕೊಂಡು ಅದು ಕೂಡ ನುಣ್ಣಗೆ ರುಬ್ಕೊತಾ ಇದ್ದೀನಿ. ಈ ಕಡೆ ಒಂದು ಬೌಲಷ್ಟು ಬೆಲ್ಲ ಕೂಡ ಜಜ್ಜಿಟ್ಟಿದ್ದೇನೆ ನಾನಿಲ್ಲಿ, ಅದನ್ನು ಕೂಡ ನಾನಿಲ್ಲಿ ಈ ಕಡೆ ಕರ್ಗೋದಿಕ್ಕಂತ ಇಟ್ಕೊತಾ ಇದ್ದೀನಿ. ಅದಕ್ಕೇ ಕಾಯಿನ ಸೇರಿಸ್ಕೊಂಡು ನಾನಿಲ್ಲಿ ನೀರನ್ನ ಉಪಯೋಗಿಸ್ತಾ ಇಲ್ಲ. ನೀವು ಬೇಕಾದರೆ ಬೆಲ್ಲದಲ್ಲಿ ಏನಾದರೂ ಗಲೀಜಿದ್ರೆ ಆ ಬೆಲ್ಲನ ಕರಗಿಸಿ ಸೋಸ್ ಕೂಡ ಸೇರಿಸ್ಕೋಬೋದು. ನಾನು ತಗೊಂಡಿರೋ ಬೆಲ್ಲದಲ್ಲಿ ಯಾವುದೇ ಥರ ಗಲೀಜಿರಲಿಲ್ಲ, ಅದಕ್ಕೋಸ್ಕರ ನಾನು ಹಾಗೆ ಸೇರಿಸ್ಕೊತಾ ಇದ್ದೀನಿ. ಬೆಲ್ಲ ಕೂಡ ಕಂಪ್ಲೀಟಾಗಿ ಕರಗಿದೆ. ಇವಾಗ ನಾನಿಲ್ಲಿ ಹಲಸಿನ ಹಣ್ಣು ರುಬ್ಬಿಟ್ಟಿದ್ನಲ್ಲ ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಕೈ ಆಡಿಸ್ಕೊಬೇಕು, ಇಲ್ಲ ದಪ್ಪ ತಳ ಪಾತ್ರೆನಾದರೂ ತೊಗೋಬೇಕು ನೀವು, ಇಲ್ಲಾಂದರೆ ಸೀದ್ಬಿಡುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ನೋಡಿ ಈ ಥರ ಆಗಿದೆ. ಒಂದು 5ರಿಂದ 10 ನಿಮಿಷ, ಅಷ್ಟೊಂದೇನು ಟೈಮು ಕೂಡ ಹಿಡಿಯಲ್ಲ. ಚಿರೋಟಿ ರವೆ 1 ಕಪ್ನಷ್ಟು ಹುರಿದಿಟ್ಟಿದ್ನಲ್ಲ ಅದನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಒಂದು ಸತಿ ಮಿಕ್ಸ್ ಕೊಟ್ಕೊಂಡ್ರೆ ಹೂರಣ ರೆಡಿಯಾಗುತ್ತೆ. ನೋಡಿ, ಈ ರೀತಿಯಾಗಿದೆ. ತಳ ಬಿಡೋದಕ್ಕೋಸ್ಕರ ನಾನಿಲ್ಲಿ 1 ಟೇಬಲ್ ಸ್ಪೂನ್ ತುಪ್ಪ ಕೂಡ ಸೇರಿಸಿ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಕೊಟ್ಕೊತಾ ಇದ್ದೀನಿ. ಈಗ ಹೂರಣ ರೆಡಿಯಾಗಿದೆ. ನಾನು ಇದನ್ನು 10ರಿಂದ 15 ನಿಮಿಷ ಆರೋದಕ್ಕೆ ಬಿಡ್ತಾಯಿದ್ದೀನಿ. ನಂತರ ನಾನಿಲ್ಲಿ ಕನಕ ಕೂಡ ರೆಡಿ ಇದೆ. ಈಗ ಹೂರಣ ಕೂಡ ರೆಡಿಯಾಗಿದೆ, ಆರಿದೆ. ಇವಾಗ ನಾನಿಲ್ಲಿ ಎಷ್ಟು ಗಾತ್ರ ನೀವು ಕನಕ ತೊಗೊತೀರಲ್ಲ ಅದಕ್ಕಿಂತ ಸ್ವಲ್ಪ ದೊಡ್ಡದು ಹೂರಣ ತೊಗೊಳ್ಳಿ. ನೋಡಿ, ಈ ಥರ ಕೈ ಮೇಲೆ ನೋಡ್ಬೋದು ಇಲ್ಲಿ ನೀವು ಎಷ್ಟು ಸೂಪರಾಗಿ ಬರುತ್ತೆ ಒಬ್ಬಟ್ಟು ಅಂತ ಹೇಳ್ಬಿಟ್ಟು. ಕನಕನೂ ಅಷ್ಟೇ ಸೂಪರಾಗಿ ನೆಂದಿದೆ ಮತ್ತು ಹೂರ್ಣನೂ ಅಷ್ಟೇ ಹದವಾಗಿ ಬಂದಿದೆ. ಇವಾಗ ಹಿಂಗೆ ಇಕ್ಕೊಂಡು ಮಾಮೂಲಿ ಒಬ್ಬಟ್ಟು ತುಂಬ್ತೀವಲ್ಲ ಆ ಥರ ತುಂಬಿಕೊಂಡು ನಾನಿಲ್ಲಿ ಒಂದು ಈ ಥರ ಉಂಡೆನ ಮಾಡಿಕೊಂಡು ಒಬ್ಬಟ್ಟಿನ ಶೀಟ್ ಮೇಲೆ ತಟ್ಕೊತಾ ಇದ್ದೀನಿ. ನೀವು ಸೀರಿಯಲ್ ಬಂದಿರುತ್ತಲ್ಲ ಆ ಕವರ್ ಮೇಲಾದರೂ ತಟ್ಕೊಬೋದು, ಇಲ್ಲ ಬಾಳೆ ಎಲೆ ಇದ್ದರೆ ಬಾಳೆ ಎಲೆ ಮೇಲಾದರೂ ತಟ್ಕೊಬೋದು. ನೋಡಿ, ಈ ಥರ ತಟ್ಕೊಂಡು ಹೆಂಚಿನ ಮೇಲೆ ಹಾಕ್ಕೊಂಡು ಬೇಯಿಸ್ಕೊಂಡು ತೋರಿಸ್ತಾ ಇದ್ದೀನಿ ನಿಮಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ಬೋದು ನೀವು. Thank you for watching.